ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ಲಗ್ನ ಶೇರ್ ಮಾಡ್ತಾ ಇದ್ದೀನಿ. ಗುರುವಾರ ಸ್ಟೌವನ್ನೆಲ್ಲ ಒರೆಸ್ಕೊಂಡು ಕಾಫಿ ಮಾಡಿ ಕುಡಿಯೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ಹೊರಗಡೆ ಬಾಗಿಲು ನೀರು ಹಾಕೋದು ಎಲ್ಲನೂ ರೆಡಿ ಮಾಡಿಕೊಂಡು ಅಡುಗೆ ಮನೆಗೆ ಬಂದು ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ತಾ ನೋಡ್ತಾ ಇರೋರು SUBSCRIBE ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇನ್ನೂ ರಂಗೋಲಿ ಹಾಕೋದನ್ನೆಲ್ಲ ತೋರಿಸಿ ಅಕ್ಕ ಅಂತ ಹೇಳ್ತೀರಾ. ನನಗೇನು ಅಷ್ಟೊಂದು ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ಬರೋದಿಲ್ಲ, ಸಿಂಪಲಾಗಿ ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ರಂಗೋಲಿಗಳನ್ನ ಬಿಡ್ತೀನಿ. ಮೇಯ್ನ್ ರೋಡ್ ಆಗಿರೋದ್ರಿಂದ ಮೊಬೈಲ್ ಹಿಡ್ಕೊಂಡು ರಂಗೋಲಿ ರಂಗೋಲಿಯೆಲ್ಲ ಹಾಕೋದೆಲ್ಲ ತುಂಬಾ ಕಷ್ಟ ಆಗುತ್ತೆ. ಬಟ್ ಇರಲಿ, ಖಂಡಿತ ಶೇರ್ ಮಾಡ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ. ಇನ್ನು ಕಾಫಿ ಎಲ್ಲ ಮಾಡ್ಕೊಂಡು ಕುಡ್ಕೊಂಡು ಕೆಲಸನ ಶುರು ಮಾಡ್ತಾ ಇದ್ದೀನಿ. ಅಲಸಂದೆ ಕಾಳನ್ನು ನೆನೆ ಹಾಕಿದೆ. ಅಲಸಂದೆ ಕಾಳು, ಆಲೂಗೆಡ್ಡೆ, ಬದನೆಕಾಯಿ ಹಾಕ್ಬಿಟ್ಟು ಗೊಜ್ಜು ಮಾಡೋಣ ಅಂತ. ಇದು ನಾನು ತಲೆಗೆ ಹಾಕ್ಕೊಳ್ಳೋಕ್ಕೆ ಅಂತ ಅನ್ ಅಂದ್ಬಿಟ್ಟು ರೋಸ್ಮೇರಿ ಇದನ್ನು ವಾಟರ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸ್ಪ್ರೇ ವಾಟರು ಆಲ್ರೆಡಿ ನಿಮ್ಗೆ ತುಂಬ ಸಲ ಶೇರ್ ಮಾಡಿದ್ದೀನಿ, ಆ ಸ್ಪ್ರೇ ಯಾವ ರೀತಿ ಆ ವಾಟರ್ನ ರೆಡಿ ಮಾಡ್ಕೋಬೇಕು ಅಂತ. ರೋಸ್ಮೇರಿ ಲೀವ್ಸು, ಲವಂಗ ಮತ್ತು ಮೆಂತ್ಯ ಇದಿಷ್ಟನ್ನು ಫೈ ಅವರ್ ನೀರಲ್ಲಿ ನೆನೆ ಹಾಕಬೇಕು. ನಾವು ಯಾವ ಪಾತ್ರೆಯಲ್ಲಿ ಕುದಿಸ್ತೀವಲ್ಲ ಆ ನೀರಲ್ಲಿ ನೆನೆ ಹಾಕ್ಬಿಟ್ಟು ಫೈ ಅವರ್ ನೆಂದ ಮೇಲೆ ಮತ್ತೆ ಅದನ್ನು ಕುದಿಸಿ ಮತ್ತೆ ಫೈ ಅವರ್ ಅದೇ ಅದೇ ಒಂದು ಪಾತ್ರೆನಲ್ಲಿ ಬಿಟ್ಟು ಆಮೇಲೆ ಸೋದಿಸ್ಕೊಂಡು ತೊಗೊಳ್ತೀನಿ. ಈ ಥರ ಮಾಡಿದ್ದೀನಿ. ತುಂಬ ಹೇರ್ ಫಾಲ್ ಕಡಿಮೆ ಆಗಿದೆ, ಖಂಡಿತ ಟ್ರೈ ಮಾಡಿ ಸ್ನೇಹಿತರೆ. ತಲೆ ಕೂದಲು ಉದುರೋಕ್ಕೂ ಮುಂಚೆ ನಾವು ತಲೆ ಕೂದಲು ಬಗ್ಗೆ ನಾವು ಕೇರ್ ಮಾಡ್ತು ಅಂತಂದರೆ ಮುಂದೆ ತಲೆ ಕೂದಲು ಉದುರೋದಾಗಲಿ, ಕೌಟ್ಲೊಡೆಯೋದಾಗಲಿ, ಒಂಥರ ಆಯಿಲಿನೆಸ್ ಇರೋದಿಲ್ಲ, ಶೈನಿಂಗ್ ಇರೋದಿಲ್ಲ, ಒಂದು ರೀತಿ ಬರಬರ ಥರ ಇರುತ್ತೆ. ಬರ್ನೆಲದಲ್ಲಿ ಒಂಥರ ಬರಡು ಬರದ್ ಒಡೆದಂಗೆ ಆಗಿರುತ್ತಲ್ಲ, ಆ ಥರ ಕೂದಲುಗಳು ಇರುತ್ತೆ. ಆ ಥರ ಎಲ್ಲ ಏನೂ ಆಗೋದಿಲ್ಲ. ಈ ಥರ ನಮ್ಮ ತಲೆ ಕೂದಲಿಗೆ ಆಗಲಿ ಸ್ಕಿನ್ಗೆ ಆಗಲಿ ಸಾಧ್ಯವಾದಷ್ಟು ಹಾಳಾದ ಮೇಲೆ ಪ್ರಯತ್ನ ಪಡೋದಕ್ಕಿಂತ ಹಾಳಾಗೋಕ್ಕೂ ಮುಂಚೆನೇ ಸ್ಕಿನ್ನೇ ಆಗಲಿ, ಹೇರೇ ಆಗಲಿ, ಆರೋಗ್ಯನೇ ಆಗಲಿ ಮೊದಲೇ ನಾವು ಪ್ರತಿ ಒಂದನ್ನು ರೆಡಿ ಮಾಡ್ಕೊಳ್ತಾ ಇರಬೇಕು. ಅದೇನೋ ಹೇಳ್ತಾರಲ್ಲ, ಮಳೆ ಬಂದಾಗ ಕೊಡೆ ತಗೊಂಡ್ರು ಅಂತ, ಆ ಥರ ಆಗ್ಬಾರ್ದು. ಮುಂಚಿತವಾಗಿ ಕೊಡೆ ಇದ್ದರೆ ಅಂಗಡಿಗೆ ಹೋಗಿ ತೊಗೊಂಡು ಬರೋದು ತಪ್ಪುತ್ತಲ್ವ, ಹಾಗೆ. ಬನ್ನಿ ಇವಾಗ ಅಲಸಂದೆ ಕಾಳನ್ನು ಕುಕ್ಕರಲ್ಲಿ ಬೇಯಕ್ಕೆ ಹಾಕಿದ್ದೀನಿ. ಒಗ್ಗರಣೆಯಲ್ಲಿ ಬೇಯಕ್ಕೆ ಹಾಕ್ಬೋದು. ಒಗ್ಗರಣೆಯಲ್ಲಿ ಐದು ಆರು ವಿಸಲ್ ತಗೋಬೇಕಾಗುತ್ತೆ. ಮಸಾಲೆ ಹಾಕಿ ಒಗ್ಗರಣೆಯಲ್ಲಿ ವಿಸಲ್ ತೆಗ್ಸಿದ್ರೆ ಅಷ್ಟೊಂದು ನನಗೆ ಸಾಂಬಾರು ಇಷ್ಟ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಫಸ್ಟೇ ಕಾಳನ್ನು ಬೇಯಿಸ್ಕೊಂಡ್ಬಿಡ್ತೀನಿ ಉಪ್ಪು ಹಾಕ್ಬಿಟ್ಟು. ಅದಾದಮೇಲೆ ಮಸಾಲ ರೆಡಿ ಮಾಡ್ಕೊಳ್ತೀನಿ. ಇದ್ರ ಜೊತೆಗೆ ಇವಾಗ ಚಪಾತಿ ಹಿಟ್ಟು ಕಲಸಿಟ್ಟಾಯಿತು. ಇವಾಗ ಆಲೂಗೆಡ್ಡೆ, ಬದನೆಕಾಯಿ ಎಲ್ಲನೂ ಕಟ್ ಮಾಡ್ಕೊಳ್ತೀನಿ. ಆಲೂಗೆಡ್ಡೆ ಬ ಬದನೆಕಾಯಿನಲ್ಲಿ ಆಲೂಗೆಡ್ಡೆಲೇನೂ ಇಲ್ಲ, ಬದನೆಕಾಯಿಲಿ ಕೀ ಕಿರು ಕಹಿ ಅಂತ ಬರುತ್ತೆ. ಒಂದು ರೀತಿ ತಿಂತಾ ಇರಬೇಕಾದ್ರೆ ನಾಲಿಗೆ ಕೆಳಗಡೆ ಎಲ್ಲ ಕಹಿ ಕಹಿ ಹೊಡೆದಂಗೆ ಆಗುತ್ತೆ. ಆ ಥರ ಕಹಿ ಬರಬಾರ್ದು, ಅದರಲ್ಲಿ ಕಸರೆ ಅಂತ ಹೇಳ್ತಾರೆ, ಅದು ಬರಬಾರ್ದು ಅಂದರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಆ ಬದನೆಕಾಯಿನ ಕೊಯ್ದು ಅದರೊಳಗಡೆ ಹಾಕ್ಬಿಟ್ರೆ ಅದರಲ್ಲಿ ಉಪ್ಪಿನಂಶ ಇರುತ್ತಲ್ವ ನೀರಲ್ಲಿ, ಅದೆಲ್ಲ ಕ ಆ ಕಸರೆ ಅಂತ ಏನು ಹೇಳ್ತೀವಿ, ಕಹಿ ಅಂತ ಏನು ಹೇಳ್ತೀವಿ, ಅದೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಮಸಾಲೆನೂ ರೆಡಿ ಮಾಡ್ಕೋಬೇಕು. ಇದರ ಜೊತೆಗೆ ಇವತ್ತು ಚಪಾತಿ, ಮತ್ತು ಅಲಸಂದೆ ಕಾಳು ಗೊಜ್ಜು. ಇದ್ರ ಜೊತೆಗೆ ದೇವ್ರ ಪೂಜೆ ಸಹ ಇದೆ. ಇವತ್ತು ಗುರುವಾರ ಅಲ್ವಾ, ತುಂಬಾ ಬೇಗ ಬೆದ್ದು ಎದ್ದು ಎಲ್ಲ ಕೆಲಸನೂ ಮಾಡ್ಕೋಬೇಕು ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬದನೆಕಾಯಿನ ಸಾಮಾನ್ಯ ಉಪಯೋಗ ಮಾಡೋರು ಈ ತೊಟ್ಟನ್ನು ತೆಗೆದು ಬಿಸಾಕ್ಬಿಡ್ತಾರೆ. ಆ ಥರ ಮಾಡಬೇಡಿ. ಮುಖ್ಯವಾಗಿ ಆ ತೊಟ್ಟಲ್ಲಿ ನಂಜಿನ ಅಂಶ ಇದೆ. ನಮ್ಮ ಶರೀರದಲ್ಲಿರುವಂತಹ ನಂಜು, ಜ್ವರ ಆಗಿರ್ಬೋದು, ಬೇರೆ ತರಹ ನೋವುಗಳು, ನಂಜು ಅಂತ ಬರುತ್ತೆ. ಆ ನಂಜು ಅಂತ ಅನ್ನೋದು ಸರಿ ಶರೀರ ಸೇರ್ಕೊಂಡ್ಬಿಡ್ತು ಅಂದರೆ ಅಷ್ಟು ಬೇಗ ರೋಗಗಳು ಗುಣ ಆಗೋದಿಲ್ಲ. ಹಾಗಾಗಿ ಆ ನಂಜಿನಂಶ ಒಡೆಯುತ್ತೆ ಆ ಬದನೆಕಾಯಿ ತೊಟ್ಟನ್ನು ಯೂಸ್ ಮಾಡಿದ್ರೆ ಅಂತ ಹೇಳ್ತಾರೆ. ಹಾಗಾಗಿ ಬದನೆಕಾಯಿ ತೊಟ್ಟನ್ನು ಬಿಸಾಕೋದಿಲ್ಲ, ಹಾಗಾಗಿ ಕಟ್ ಮಾಡಿ ಅದರಲ್ಲಿರೋ ನಾರನ್ನು ತೆಗೆದು ಉಳಿದದನ್ನ ಬಳಸ್ತೀನಿ. ಇವಾಗ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಅರಿಶಿನ ಪುಡಿ, ಆಮೇಲೆ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪುಡಿ ಎಲ್ಲನೂ ಹಾಕ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಸಹ ಹಾಕ್ಕೋಬೋದು. ತೆಂಗಿನಕಾಯಿ, ಟೊಮೊಟೊ ಹಾಕೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ, Skip ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ಸಾಂಬಾರು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಏನು ನಾವು ಮಟನ್ಗೆ ರೆಡಿ ಮಾಡ್ಕೊಳ್ತೀವೋ ಅದೇ ಥರನೇ ಮಸಾಲಾನ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಸೋಂಪನ್ನು ಸೇರಿಸ್ತಾ ಇದ್ದೀನಿ, ಯಾಕೆಂದರೆ ಅಲಸಂದೆ ಕಾಳು ವಾಯು ಅಂಶ ಅಲ್ವಾ, ಆ ಕಾರಣಕ್ಕೋಸ್ಕರ ಸೋಂಪನ್ನು ಸೇರಿಸ್ಬಿಟ್ಟು ಇವಾಗ ನೈಸಾಗಿ ರುಬ್ಕೋಬೇಕು. ಬೇಳೆ ಸಾಂಬಾರು ಪುಡಿ ಹಾಕಿ ಮಾಡಬಹುದು ಅಂತಂದರೆ ಬೇಳೆ ಸಾಂಬಾರು ಪುಡಿ ಹಾಕಿ ಮಾಡಿದ್ರೂ ಚೆನ್ನಾಗಿರತ್ತೆ. ಈ ಥರ ಮಟನ್ ಸಾಂಬಾರೆಲ್ಲ ಮಾಡ್ತೀವಲ್ಲ, ಆ ಥರ ಪೌಡ್ರ್ ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ. ಎರಡೂ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ಸ್ನೇಹಿತರೆ. ನಮ್ಮ ಮನೆಗಳಲ್ಲಿ ಈ ಥರ ಅಲಸಂದೆ ಕಾಳನ್ನು, ಅಂದರೆ ಗದ್ದೆನಲ್ಲಿ ಬೆಳೆಸಿರೋ ಅಲಸಂದೆ ಕಾಳನ್ನು ಬಳಸ್ತೀವಿ. ಅಂಗಡಿಯಿಂದ ತಂದಿರೋದು ನೀವು ಎಷ್ಟೇ ವಿಸಲ್ ತೆಗೀರಿ ಅದು ಬೇಯೋದೇ ಇಲ್ಲ. ಹಾಗಾಗಿ ಅದನ್ನು ಬಳಕೆ ಮಾಡೋದೇ ಇಲ್ಲ ನಾನು. ಇವಾಗ ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಫ್ರೆಶ್ ಆಗಿತ್ತು. ಅದರ ಹಾಲನ್ನು ತಗೊಂಡು ಮುಖಕ್ಕೆ ಹಚ್ಚೋದ್ರಿಂದ ಮುಖದಲ್ಲಿ ಏನಾದ್ರೂ ನರಿಗೆಗಳಿದ್ದರೆ ಅವ ನರಿಗೆಗಳು ಬರ್ತಾಯಿದೆ ಕಣ್ಣತ್ರ ಮತ್ತು ಹಣೆ ಹತ್ರ ಸಣ್ಣ ಸಣ್ಣ ನರಿಗೆಗಳು ಕಾಣಿಸ್ತಾ ಇದೆ ಅಂದರೆ ಡೈಲಿ ಈ ಒಂದು ತೆಂಗಿನಕಾಯಿ ಹಾಲನ್ನು ಟ್ರೈ ಮಾಡಿ ಒಂದು ಕಂಟ್ರೋಲು ಬರುತ್ತೆ. ನರಿಗೆ ಬರೋದಕ್ಕೂ ಮುಂಚೆನೇ ಒಂದು ಈಗ ಆಲ್ರೆಡಿ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ದಾಟ್ತು ಅಂತಂದಂಗೆ ಡೈಲಿ ತೆಂಗಿನಕಾಯಿ ಹಾಲಿಂದ ಮುಖನ ಮುಖಕ್ಕೆ ಹಚ್ಬಿಟ್ಟು ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಟು ಮುಖ ತೊಳೆಯೋದ್ರಿಂದ ನಮ್ಮ ಮುಪ್ಪನ್ನು ಮುಂದಕ್ಕೆ ಹಾಕ್ಬೋದು ಅಂತಲೂ ಹೇಳ್ತಾರೆ. ಅಷ್ಟು ಒಳ್ಳೆಯದು ತೆಂಗಿನಕಾಯಿ ಹಾಲು. ಸ್ಕಿನ್ಗೆ ಒಳ್ಳೆ ಕಲರ್ ಕೊಡುತ್ತೆ, ಒಳ್ಳೆ ಶೈನಿಂಗ್ ಬರುತ್ತೆ, ಸ್ಕಿನ್ನು ಮುಖದ ಸ್ಕಿನ್ನು ಸ್ಮೂತ್ ಆಗುತ್ತೆ. ಆಮೇಲೆ ಕಣ್ಣಿನ ಸುತ್ತ ಇರೋವಂತಹ ಒಂದು ಕಪ್ಪು ಏನುತ್ತೆ ಅದು ಇರುತ್ತೆ, ಅದೆಲ್ಲ ಹೋಗುತ್ತೆ. ತುಂಬ ಚೆನ್ನಾಗಾಗುತ್ತಪ್ಪ ಮುಖ ಮಾತ್ರ ಸೂಪರಾಗುತ್ತೆ. ಇನ್ನು ತೆಂಗಿನಕಾಯಿನ ತಲೆ ತೆಂಗಿನಕಾಯಿ ಹಾಲನ್ನು ತಲೆ ಕೂದಲು ಹಾಕೋದ್ರಿಂದ ತಲೆ ಕೂದಲು ಉದ್ರೋದು ಸಹ ನಿಲ್ಲುತ್ತೆ. ಡೈರೆಕ್ಟ್ ಮಿಕ್ಸಿಗೆ ಹಾಕ್ಬಿಟ್ಟು ತೆಂಗಿನಕಾಯಿ ಹಾಲು ಮಾಡ್ಕೊಳ್ಳೋದಲ್ಲ, ತೆಂಗಿನಕಾಯಿನ ತುರಿದ್ಬಿಟ್ಟು ಅದನ್ನು ಬಟ್ಟೆಗೆ ಹಾಕಿ ಅದನ್ನು ಹಾಗೆ ಹಿಂಡಬೇಕು. ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ನೈಸಾಗಿ ರುಬ್ಬಿ ಅದನ್ನು ಹಾಲು ತಗೊಂಡು ತಲೆಗೆ ಹಾಕ್ತೀವಿ ಅನ್ನೋ ಬದಲು ಈ ಥರ ಬಟ್ಟೆಗೆ ಹಾಕ್ಕೊಂಡು ತುರಿದಿರೋ ತೆಂಗಿನಕಾಯಿನ ಬಟ್ಟೆಗೆ ಹಾಕಿ ಹಿಂಡ್ರೆ ಅದರ ಹಾಲು ಬರುತ್ತೆ, ಅದನ್ನು ಉಪಯೋಗ ಮಾಡಿದ್ರೆ ತಲೆ ಕೂದಲು ಉದುರೋ ತಪ್ಪುತ್ತೆ. ತಲೆ ಕೂದಲು ಉದುರೋಗಿರೋ ಜಾಗದಲ್ಲಿ ಅಥವಾ ಬಾಂಡ್ಲಿ ಆಗಿದೆ ನನ್ನ ತಲೆ ಕೂದಲು ಅನ್ನೋರು ಈ ತೆಂಗಿನಕಾಯಿ ಹಾಲನ್ನು ಖಂಡಿತ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇವತ್ತು ತೆಂಗಿನಕಾಯಿ ಹಾಕ ಹಾಲನ್ನು ಹಾಕಿದ್ದೀನಿ, ನಾಳೆನೇ ಕೂದಲು ಬರಬೇಕು, ಇನ್ನೊಂದು ವಾರಕ್ಕೆ ಬರಬೇಕು ಅಂದರೆ ಖಂಡಿತ ಆಗೋದಿಲ್ಲ. ಸತತ ಪ್ರಯತ್ನ ಇದ್ದರೆ ಮಾತ್ರ ಖಂಡಿತ ಆ ಆ ಒಂದು ರಿಸಲ್ಟ್ ಬರುತ್ತೆ. ಇವತ್ತು ಹಾಕ್ದೆ, ನಾಳೆ ಮರೆತ್ಕೊಂಡೆ, ಮತ್ತಿನ್ನೇನು ಹಾಕ್ದೆ ಅನ್ನೋದಲ್ಲ. ಸತತ ಪ್ರಯತ್ನಗಳು ಇದ್ದರೆ ಅದ್ರ ಜೊತೆಗೆ ಶಾಂಪು ಹಾಕೋದನ್ನು ದಯವಿಟ್ಟು ನಿಲ್ಲಿಸಿ. ಶಾಂಪು ಹಾಕೋ ಬದಲು ಕಡಲೆ ಹಿಟ್ಟನ್ನು ಯೂಸ್ ಮಾಡೋದ್ರಿಂದ ತಲೆ ಕೂದಲು ಉದುರೋದು ತಪ್ಪುತ್ತೆ, ಅಗ್ರ ಅಗ್ರಾಗೋದು ತಪ್ಪುತ್ತೆ. ಅದ್ರ ಜೊತೆಗೆ ತಲೆ ಕೂದಲಲ್ಲಿ ನೂರೆಂಟು ತರಹ ತೊಂದರೆಗಳು ಬರುತ್ತೆ. ತಲೆ ಕೂದಲು ಬುಡದಲ್ಲಿ ಅಂಟಂಟು ಜಿಗುಟು ಜಿಗುಟು ಥರ ಇರುತ್ತಲ್ಲ, ಅದೆಲ್ಲ ಬರೋದಿಲ್ಲ. ಕೂದಲು ಕೌಟ್ಲುಗಳು ಒಡೆಯೋದಿಲ್ಲ. ತುದಿನಲ್ಲಿ ನೋಡಿ ಎರಡೆರಡು ಭಾಗ ಆಗಿರುತ್ತೆ ಕೂದಲು, ಆ ಥರ ಆಗೋದಿಲ್ಲ. ಖಂಡಿತವಾಗ್ಲೂ ಶಾಂಪು ಹಾಕೋದು ನಿಲ್ಲಿಸಿ ಅದ್ರ ಜೊತೆಗೆ ಕಡಲೆ ಹಿಟ್ಟು, ಮಸೂರು ದಾಲು, ಮೆಂತ್ಯ ಇದನ್ನೆಲ್ಲ ಹಾಕಿ, ಸೊ ನಾನೊಂದು ಆಲ್ರೆಡಿ ರೆಮಿಡಿ ಮಾಡಿ ಅದನ್ನು ಶೇರ್ ಮಾಡಿದ್ದೀನಿ, ಯಾವ ಥರ ಕಡಲೆ ತಲೆಗೆ ಹಾಕೊಳ್ಳೋ ಕಡಲೆ ಹಿಟ್ಟು ರೆಡಿ ಮಾಡ್ಕೋಬೇಕು ಅಂತ. ಆ ಒಂದು ಲಿಂಕನ್ನು ಹಾಕಿರ್ತೀನಿ, ಖಂಡಿತ ಅದನ್ನು ನೋಡ್ಕೊಂಡು ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಇವಾಗ ಚಪಾತಿ ಎಲ್ಲ, ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಾಯ್ತಲ್ವ, ರುಬ್ಕೊಂಡಾದಮೇಲೆ ಪಾತ್ರೆಗೆ ಎಣ್ಣೆ ಬಿಟ್ಟು, ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು ಟೊಮೊಟೊ ಹಾಕಿ ಒಗ್ಗರಣೆನ ಹುರ್ಕೊಂಡು, ಆಮೇಲೆ ಕಾಳನ್ನು ನಾನು ಆಲ್ರೆಡಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ. ಆ ಕಾಳನ್ನು ತೆ ಬರೀ ಕಾಳನ್ನು ತಗೊಂಡು ಒಗ್ಗರಣೆಯಲ್ಲಿ ಮತ್ತೆ ಹುರ್ಕೊಂಡು, ಆಲೂಗೆಡ್ಡೆ ಬದನೆಕಾಯಿ ಸೇರಿಸಿ ಹುರ್ಕೊಳ್ತೀನಿ ಒಗ್ಗರಣೆಯಲ್ಲಿ. ಹುರ್ಕೊಂಡಾದಮೇಲೆ ರುಬ್ಬಿಟ್ಟಿರೋ ಮಸಾಲನ ಹಾಕಿ ಚೆನ್ನಾಗಿ ಎಣ್ಣೆ ಬಿಡೋ ತನಕ ಹುರ್ಕೊಂಡು, ಅದಾದ ಮೇಲೆ ನಾನು ಕಾಳ ಬೇಯಿಸಿರೋ ನೀರನ್ನು ಏನು ಮಾಡ್ತೀರಾ, ಚೆಲ್ಲಿಬಿಡ್ತೀರಾ ಅಂತ ಕೇಳ್ತೀರಾ. ಖಂಡಿತ ಚೆಲ್ಲೋದಿಲ್ಲ. ಇವಾಗ ನಾನು ಜಾರೆಲ್ಲ ತೊಳೆಯೋದಕ್ಕೆಲ್ಲ ಅದೇ ನೀರನ್ನು ಯೂಸ್ ಮಾಡ್ತೀನಿ. ಕಾಳು ತೊಳೆದಿರೋ ಕಟ್ಟನ್ನು ಅದನ್ನೆಲ್ಲ ತೊಳ್ಕೊಂಡು ಅದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೋಬೋದು. ಇಲ್ಲಾಂದರೆ ಕುಕ್ಕರಲ್ಲಿ ಒಂದು ವಿಸಲ್ ತಗೊಂಡ್ರು ಆಯಿತು. ಆಯಿತಾ, ಇದೆಲ್ಲ ಆದಮೇಲೆ ಚಪಾತಿನೆಲ್ಲನೂ ಲಟ್ಟಿಸ್ಕೊಂಡ್ಬಿಡ್ತಾ ಇದ್ದೀನಿ. ಚಪಾತಿಗೆ ಚಪಾತಿ ಹಿಟ್ಟಿಗೆ ಏನನ್ನೂ ಹಾಕಿಲ್ಲ ಈ ಸಲ, ಬರೀ ಗೋಧಿ ಹಿಟ್ಟನ್ನು ಹಾಕಿ ಜೊತೆಗೆ ಒಂದು ಹಿಡಿ ಮೆಂತ್ಯನ ಹಾಕಿದ್ದೀನಿ, ಒಂದು ಹಿಡಿ ಸೋಯಾ ಕಾಳನ್ನು ಹಾಕಿದ್ದೀನಿ. ಇಷ್ಟು ಮಾತ್ರ ಹಾಕಿ ನಾನು ಮಿಲ್ ಮಾಡಿಸ್ಕೊಂಡು ಬಂದಿರೋದು. ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಯಾಕೆ ಹಾಕೋದು ಅಂದರೆ ಬಾಡಿ ಹೀಟ್ ಆಗುತ್ತಲ್ಲ, ಅದೆಲ್ಲ ಕಂಟ್ರೋಲ್ ಬರುತ್ತೆ ಅಂದ್ಬಿಟ್ಟು ಮೆಂತ್ಯನ ಹಾಕಿದ್ದೀನಿ. ಖಂಡಿತ ಟ್ರೈ ಮಾಡಿ ಸ್ನೇಹಿತರೆ. ಅದರಲ್ಲೂ ಅಳಸಂದೆ ಕಾಳು ಸಾರು ಮಾತ್ರ ಅಬ್ಬಾ ಎಷ್ಟು ಚೆಂದ ಇರುತ್ತೆ ಗೊತ್ತಾ, ಸೂಪರಾಗಿರುತ್ತೆ. ಈ ಅಳಸಂದೆ ಕಾಳು ಸಾಂಬಾರನ್ನ ಗೊಜ್ಜು ರೀತಿ ಮಾಡ್ಕೋಬೋದು, ಸ್ವಲ್ಪ ತೆಳುವಾಗಿ ಸಾಂಬಾರು ರೀತಿ ಮಾಡ್ಕೋಬೋದು. ಈ ಈ ಅಳಸಂದೆ ಕಾಳು ಸಾಂಬಾರಿಗೆ ಬೇಳೆ ಸಾಂಬಾರು ಪುಡಿ ಹಾಕ್ಬಿಟ್ಟು, ಬೇಳೆ ಕ ನಮ್ಮ ಕಡೆ ಎಲ್ಲ ಏನು ಮಾಡ್ತೀವಿ, ಅಳಸಂದೆ ಕಾಳು ಹುಳಿ ಖಾರ, ಹಸ್ರು ಕಾಳು ಹುಳಿ ಖಾರ ಅಂತ ಹೇಳ್ತೀವಿ. ಆ ಬೇಳೆ ಸಾಂಬಾರು ಆ ಪುಡಿ ಹಾಕಿ ಹುಳಿ ಬಿಟ್ಟು ಮಾಡೋದಕ್ಕೆ ಹುಳಿ ಖಾರ ಅಂತೀವಿ. ಆ ಥರ ಮಾಡಿಕೊಂಡು ಊಟ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಹೆಂಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಅದರಲ್ಲೂ ಕೆಂಪು ಅಲಸಂದೆ ಯೂಸ್ ಮಾಡಿ, ಒಳ್ಳೆ ತಂಬಿಟ್ಟು ತಿಂದಂಗೆ ಆಗುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇನ್ನು ಚಪಾತಿ ಎಲ್ಲ ನೀಟಾಗಿ ಎಲ್ಲನೂ ಬೇಯಿಸ್ಕೊಂಡಾದಮೇಲೆ ಉಳಿದ ಕೆಲಸಗಳನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ದೀಪಾವಳಿ ಹಬ್ಬ ಎಲ್ಲರದು ಮುಗೀತು ಅನ್ನೋ ಕಾಣಿಸುತ್ತೆ. ಒಂದು ವಾರದಿಂದ ಯಾವುದೇ ಲಾಗನ್ನು ಹಾಕೋಕ್ಕಾಗಲಿಲ್ಲ.
ಕಾರಣ ಹಲವು, ಆರೋಗ್ಯದಲ್ಲಿ ಸಮಸ್ಯೆ ಮನೆಯವರಿಗೆ, ಆ ಕಾರಣಕ್ಕೋಸ್ಕರ ಸ್ವಲ್ಪ ಅಲ್ಲಿ ಇಲ್ಲಿ ಅಂದ್ಕೊಂಡು ಓಡಾಡ್ಕೊಂಡಿರೋದ್ರಿಂದ ಹಾಕೋಕ್ಕಾಗಲಿಲ್ಲ. ಸಾರಿ ಅಂತ ನಾನು ಕೇಳೋದಿಲ್ಲ, ಯಾಕೆಂದರೆ ಪ್ರಯತ್ನ ನಂದಿದ್ರೂ ವೀಡಿಯೋಗಳನ್ನು ನನಗೆ ಶೇರ್ ಮಾಡೋದಕ್ಕೆ ಸಮಯ ಸಂದರ್ಭಗಳು ಸಿಗ್ತಾ ಇರಲಿಲ್ಲ, ಆ ಕಾರಣಕ್ಕೋಸ್ಕರ. ಇನ್ನು ಚಪಾತಿನ ನಾನು ಯಾವಾಗಲೂ ಇದೇ ಥರನೇ ಬೇಯಿಸೋದು. ಈ ಥರ ಬೇಯಿಸೋದ್ರಿಂದ ಚಪಾತಿ ಚೆನ್ನಾಗಿ ಬೇಯುತ್ತೆ, ಹೊಟ್ಟೆ ನೋವು ಬರೋದಿಲ್ಲ. ನೀಟಾಗಿ ಬತ್ ಬಟ್ಟೆನಲ್ಲಿ ಹದುಮಿ ಹದುಮಿ ಬೇಯಿಸಿ ಚಪಾತಿ ಎಷ್ಟೇ ತಿನ್ನಲಿ ಹೊಟ್ಟೆ ನೋವು ಬರೋದು. ಕೆಲವ್ರಿಗೆ ಏನಾಗುತ್ತೆ ಗೊತ್ತಾ, ಲೂಸ್ ಮೋಷನ್ ಆಗುತ್ತೆ ಚಪಾತಿ ಚೆನ್ನಾಗಿ ಬೆಂದಿಲ್ಲ ಅಂತ ಅಂದರೆ. ಆಮೇಲೆ ಹಿಟ್ಟು ಚೆನ್ನಾಗಿ ಬೇಯಲಿಲ್ಲ ಅಂದರೆ ಬಾಯಿ ಹಲ್ಲಿಗೆಲ್ಲ ಅಂಟ್ಕೊಳ್ಳುತ್ತೆ. ಆ ಥರ ಎಲ್ಲ ಏನೂ ಆಗೋದಿಲ್ಲ. ಈ ಥರ ಬಟ್ಟೆನಲ್ಲಿ ಒತ್ತಿ ಒತ್ತಿ ಬೇಯಿಸೋದ್ರಿಂದ ತುಂಬಾ ಚೆನ್ನಾಗಿ ಉಬ್ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ಸ್ನೇಹಿತರೆ. ಅಳಸಂದೆ ಕಾಳು ಗೊಜ್ಜು ಅಥವಾ ಸಾಂಬಾರು ಮತ್ತು ಚಪಾತಿ ಜೊತೆಗೆ ಇವತ್ತೊಂದು ದಿನ ತಿಂಡಿಗೆ ಇಷ್ಟ ಆಯಿತು. ಇನ್ನು ಬ್ಯಾ ಹೂವು ಎಲ್ಲ ಕಿತ್ಕೊಂಡು ಬರೋಣ ಅಂತ ನೋಡಿ, ಮ ಎಲ್ಲ ಕ್ಲಿ ಗಾರೆ ಎಲ್ಲನೂ ಹಾಕ್ಬಿಟ್ಟಿದ್ದಾರೆ ಇಲ್ಲಿ. ಅಲ್ಲೆಲ್ಲ ಗಾರೆ ಗಾರೆ ಪೀಸ್ ಬಿದ್ದಿದೆ ನೋಡಿ. ಬಾವಿ ಎಲ್ಲನೂ ಕಟ್ಟೆ ಎಲ್ಲ ಕಟ್ಟಿದ ಮೇಲೆ ಹಾಕಿ ಉಳಿದಿರೋ ಆ ಗಾರೆನ ಹೊರಗಡೆನೇ ಎಸ್ತಿಲ್ಲ, ಅಲ್ಲೇ ಇಟ್ಟಿದ್ದಾರೆ ಅವರು. ಅಲ್ಲಿ ತೆಂಗಿನ ಮರ ಇತ್ತು, ಅದ್ರ ಬುಡನೂ ಸಹ ಅಲ್ಲೇ ಇದೆ. ಮಣ್ಣಂತೂ ಒಂಚೂರು ಸಿಗೋದಿಲ್ಲ. ಎಲ್ಲೋ ಒಂದೇ ಒಂದು ಕೊನೆ ಇತ್ತು ಇದ್ರದ್ದು ಕಾಕಡ ಗಿಡ. ಅದನ್ನು ಕಟ್ ಮಾಡಿ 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 ಇಷ್ಟು ದೊಡ್ಡ ಗಿಡ ಆಗಿದೆ ಇವಾಗ. ಕುತ್ಕೊ ಬೀಡು ಬಿದ್ದು ಬಿಟ್ಟ ನಿಂತಾಗ ಕಟ್ ಮಾಡ್ತಿದೆ. ಕಟ್ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಅದು ಕೌಟ್ಲು ಹೊಡ್ಕೊಂಡು ಹೊಡ್ಕೊಂಡು ದೊಡ್ಡದಾಗ್ತಾ ಹೋಗುತ್ತೆ. ಅದು ಒಂದೇ ಒಂದು ಕಡ್ಡಿ ನೆಟ್ಟರೆ ಸಾಕು ಕಾಕಡ ಗಿಡ. ಇದೆಲ್ಲ ಆದಮೇಲೆ ಕಾಲೊರ್ಸೋ ಮ್ಯಾಟ್ಗಳನ್ನು ವಾಶ್ ಮಾಡಿಬಿಡೋಣ ಅಂದ್ಬಿಟ್ಟು ನೀಟಾಗಿ ಕಾಲೊರ್ಸೋ ಮ್ಯಾಟ್ಗಳನ್ನು ವಾಶ್ ಮಾಡ್ತಾಯಿದ್ದೀನಿ. ಪ್ರತಿ ವಾರನೂ ವಾಶ್ ಮಾಡ್ತೀನಿ. ವಾಶ್ ಮಾಡಿದೆ ಅಂತೂ ಖಂಡಿತ ಇರೋದಿಲ್ಲ. ಯಾಕೆ ಅಂದರೆ ಮನೆ ದೇವ್ರ ವಾರ ಶನಿವಾರ ಆಗಿರೋದ್ರಿಂದ, ಅದ್ರ ಜೊತೆಗೆ ಗುರುವಾರ ನಾನು ವಾರ ಮಾಡೋದ್ರಿಂದ, ನಮ್ಮನೆ ಹೆಣ್ಣು ದೇವ್ರ ವಾರ ಮಂಗಳವಾರ ಆಗಿದೆ. ಇನ್ನು ತಂದೆ ಮನೆ ದೇವ್ರ ವಾರ ಸೋಮವಾರ ಶುಕ್ರವಾರ ಆಗಿರೋದ್ರಿಂದ ಪ್ರತಿದಿನವೂ ಒಂದಲ್ಲ ಒಂದು ಪೂಜೆ ಪುನಸ್ಕಾರ ಅಂತೂ ಖಂಡಿತ ಮನೆಯಲ್ಲಿ ಇದ್ದೇ ಇರುತ್ತೆ. ಕಾಲೊರ್ಸೋ ಮ್ಯಾಟು ಸಹ ನಮ್ಮ ಮನೆ ಲಕ್ಷ್ಮಿ ಬರದೇ ಇರೋದಕ್ಕೂ ಕಾರಣ ಆಗುತ್ತೆ. ಕಾಲೊರ್ಸೋ ಮ್ಯಾಟು ಕೊಳೆ ಆಗಿರಬಾರ್ದು, ಧೂಳಾಗಿರಬಾರ್ದು. ಕಾಲೊರ್ಸೋ ಮ್ಯಾಟಲ್ಲಿ ತಲೆ ಕೂದಲೆಲ್ಲ ಅಂಟ್ಕೊಂಡಿರುತ್ತೆ, ಬೇಕಾದರೆ ಗಮನಿಸಿ ನೋಡಿ. ಅದರ ಜೊತೆಗೆ ಕಾಲೊರ್ಸೋ ಮ್ಯಾಟನ್ನು ಯಾವತ್ತೂ ಮೇಯ್ನು ಬಾಗಿಲು ಬಂದ ತಕ್ಷಣವೇ ರೆಡ್ ಕಲರ್ ಮ್ಯಾಟನ್ನು ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸಾಮಾನ್ಯ ಮನೆಗೆ ರೆಡ್ ಮೇಯ್ನ್ ಬಾಗಿಲಿಗೆ ಬಾಗಿಲು ತೆಗೆದ ತಕ್ಷಣ ಒಳಗಡೆ ಮ್ಯಾಟ್ ಹಾಕಿರ್ತೀವಿ, ಕೆಲವೊಂದು ಸಲ ಹೊರಗಡೆ ಹಾಕಿರ್ತೀವಿ. ಒಟ್ಟಲ್ಲಿ ಮೇಯ್ನ್ ಡೋರಲ್ಲಿ ಯಾವತ್ತೂ ರೆಡ್ ಮ್ಯಾಟನ್ನು ಹಾಕಿ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇನ್ನು ಮ್ಯಾಟೆಲ್ಲ ವಾಶ್ ಮಾಡಿ ಅದನ್ನು ಡ್ರೈಯರ್ಗೆ ಹಾಕ್ಬಿಡ್ತೀನಿ. ಇಲ್ಲಾಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಮಳೆನೇ ನಿಂತಿಲ್ಲ, ಒಣಗೋದಿಲ್ಲ ಒಂದು ವಾರ ಆದ್ರೂ, ಆ ಥರ ಆಗಿಬಿಡುತ್ತೆ. ಡ್ರೈಯರ್ಗೆ ಹಾಕ್ಬಿಡ್ತು ಅಂದರೆ ಒಂದೇ ದಿನ ಒಣ್ಕೊಂಬಿಡುತ್ತೆ. ಇದೆಲ್ಲ ಆದಮೇಲೆ ಇನ್ನು ಪೂಜೆ ಸಾಮಾನೆಲ್ಲ ತೊಳ್ಕೊಬೇಕು. ಸ್ವಲ್ಪ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದೀನಿ, ಅದನ್ನೆಲ್ಲ ಬಿಡಿಸಿಟ್ಕೊಂಡು ಕೆಲಸನ ಶುರು ಮಾಡ್ಕೊಳ್ತೀನಿ. ಇನ್ನು ಅಮಾವಾಸ್ಯೆ ದಿನ ಯಾರೆಲ್ಲ ಪೂಜೆ ಮಾಡಿದ್ರಿ, ಕೆಲವೊಂದು ಇನ್ಫಾರ್ಮೇಷನ್ಗಳನ್ನ ನಾನು ಕೊಡಬೇಕಾಗಿದ್ದು ಯಾವುದೇ ಒಂದು ಮಾಹಿತಿಗಳನ್ನ ನಾನು ಕೊಡಲಿಕ್ಕೆ ಆಗಲಿಲ್ಲ. ಏಕೆಂದರೆ ನನ್ನ ಅಮಾವಾಸ್ಯೆ ದಿನ, ನಮ್ಮ ಅಮಾವಾಸ್ಯೆ ದಿನ ಏನಿರುತ್ತೆ, ಎರಡು ದಿನ ಅಮಾವಾಸ್ಯೆ ಇರುತ್ತೆ. ಈ ಸಲನೂ ಸಹ ಎರಡು ದಿನ ಅಮಾವಾಸ್ಯೆ ಬಂತು. ಅವತ್ತು ಸಹ ಮನೆ ಬೀರುಗೆ, ಅಂದರೆ ನಮ್ಮ ಒಡವೆ ಎಲ್ಲ ಇಡ್ತೀವಲ್ಲ, ಆ ಬೀರು ಒಳಗಡೆ ಏನೇನು ಇಡಬೇಕು, ಗಲ್ಲಪೆಟ್ಟೆ ಒಳಗಡೆ ಏನೇನು ಇಡಬೇಕು, ಅದ್ರ ಬಗ್ಗೆ ಮಾಹಿತಿ ಕೊಡೋಣ ಅಂತ ಅಂದ್ಕೊಂಡು ತುಂಬಾ ಪ್ರಯತ್ನ ಪಟ್ಟೆ. ಬಟ್ ಗೊತ್ತಿಲ್ಲ ಯಾಕೋ ಏನೋ ಅದು ವಿಡಿಯೋನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಸ್ಪಿಟಲ್ಲು, ಮನೆ, ಮನೆ ಹಾಸ್ಪಿಟಲ್, ಇದೇ ಥರ ಓಡಾಟಗಳಲ್ಲಿ ಟೈಮ್ ಹೋಗೋದೇ ಗೊತ್ತಾಗ್ತಾ ಇರಲಿಲ್ಲ. ಬೆ ಬರೋದು ರಾತ್ರಿ ಎಲ್ಲ. ಅಂದರೆ ಏನು ಏನು ಪ್ರಾಬ್ಲಮ್ಮು ಅಂತ ಕೇಳ್ತಿ ಕೇಳ್ತೀರಾ ನೀವು, ಏನು ತೊಂದರೆ ಆಯಿತು ಅಂತ. ತೊಂದರೆ ಅನ್ನೋದಕ್ಕಿಂತ ಒಂದು ಸಲಹೆ ಹೇಳ್ತೀನಿ ಏನು ಕಾರಣ ಅಂತ. ಯಾರೇ ಆದರೂ ಗ್ಯಾಸ್ಟ್ರಿಕನ್ನು ದಯವಿಟ್ಟು ಕಡೆಗಣಿಸ್ಬೇಡಿ. ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಬಿಡು, ನಾನು ಒಂದು ಯಾವುದೋ ಒಂದು ಟ್ಯಾಬ್ಲೆಟ್ ತೊಗೊಂಡು ನುಂಗ್ಬಿಡ್ತೀನಿ, ಸಿಕ್ಕ ಸಿಕ್ಕ ಟ್ಯಾಬ್ಲೆಟು ದಯವಿಟ್ಟು ಮೆಡಿಕಲಲ್ಲಿ ತೊಗೊಂಡು ತಿನ್ನಬೇಡಿ. ಡಾಕ್ಟರ್ ಸಲಹೆ ಮೇರೆಗೆ ದಯವಿಟ್ಟು ಮಾತ್ರೆಗಳನ್ನು ತಗೊಳ್ಳಿ. ಇದರಿಂದ ಏನಾಗುತ್ತೆ, ನಮ್ಮ ಕರಳಿಗೆ ಮತ್ತು ಲಿವರ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನೀವು ಡ್ರಿಂಕ್ಸ್ ಮಾಡೋದು ಕಲ್ತಿದ್ರೆ, ಬೇರೆ ಬೇರೆ ಕೆಟ್ಟ ಚಟಗಳನ್ನು ಸ್ಮೋಕ್ ಮಾಡೋದಿರ್ಬೋದು, ಡ್ರಿಂಕ್ಸ್ ಮಾಡೋದು, ಇದೆಲ್ಲ ಕು ಕಲ್ತಿದ್ರೆ ಮಾತ್ರ ನಮಗೆ ಲಿವರ್ ಪ್ರಾಬ್ಲಮ್ ಆಗುತ್ತೆ. ಇಲ್ಲ ಅಂದರೆ ಇಲ್ಲ ಅಂತ ತಿಳ್ಕೊಬೇಡಿ. ಖಂಡಿತ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ರೂ ಲಿವರ್ಗೆ ತುಂಬಾ ಕಷ್ಟ ಆಗುತ್ತೆ, ಕರುಳಿಗೆ ತುಂಬ ತೊಂದರೆ ಆಗುತ್ತೆ, ಲಿವರ್ಗೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ, ಯಾರಿಗಾರು ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಸಣ್ಣದ್ರಲ್ಲೇ ಪರಿಹಾರ ಮಾಡ್ಕೊಳ್ಳಿ. ಎದೆ ಉರಿ ಬರ್ತಾ ಇದೆ ಅಂದರೆ ಬಿಸಿ ನೀರನ್ನು ಕುಡೀರಿ. ಒಂದು ಸಲ ಬಿಸಿನೀರು, ಕೆಲವರು ಏನು ಮಾಡ್ತೀರಾ ಗೊತ್ತಾ, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳೋದೇ ಗೊತ್ತಿಲ್ಲ. ಒಂದು ಸಲ ಬಿಸಿನೀರು ಕುಡಿದು ಕುಡಿದ್ಬಿಡ್ತೀರಾ, ಸುಮ್ಮನೆ ಹಾಕ್ಬಿಡ್ತೀರಾ, ಪಟ್ಟಂತ ಹಿಂಗೆ ತಗೊಂಡ ತಕ್ಷಣ ವಾಸಿ ಆಗ್ಬಿಡ್ಬೇಕು ನಿಮ್ಗಳಿಗೆ. ಆದರೆ ಏನು ಮಾಡೋದು, ಅದನ್ನು ಪ್ರಯತ್ನ ಪಟ್ಟರೆ ನಾವು ಯಾವುದನ್ನೇ ಆದ್ರೂ ಮೂರು ನಾಲ್ಕು ಸಲ ತಗೊಂಡಾಗ ಮಾತ್ರ ನಮಗೆ ಅದು ವಾಸಿ ಆಗೋದು. ಆದರೆ ನೀವೇನು ಮಾಡೋದು, ಮಾತ್ರೆಗಳು ತಗೊಳ್ತೀರಾ, ಅದ್ರಲ್ಲಿ ಗುಣ ಆಯಿತು ಅಂತ ತಿಳ್ಕೊಳ್ತೀರಾ. ಅದರಿಂದ ನಮ್ಮ ಲಿವರ್ಗೆ ಮತ್ತು ಕರುಳಿಗೆ ಎಷ್ಟು ತೊಂದರೆ ಆಗುತ್ತೆ ಅಂದರೆ ಕೊನೆಗೆ ನಮ್ಮ ಪಿತ್ತಕೋಶನೇ ತೆಗೆಯುವಂಥ ಸಂದರ್ಭಗಳನ್ನು ಬಂದ್ಬಿಡತ್ತೆ. ಹಾಗಾಗಿ ಎದೆ ಉರಿ ಬರ್ತಾ ಇದೆ ಅಂತಂದರೆ ಪ್ರತಿದಿನವೂ ಯಾವುದೇ ಕಾರಣಕ್ಕೂ ತಣ್ಣೀರನ್ನು ಕುಡಿಯೋಕ್ಕೆ ಹೋಗಬೇಡಿ. ಎಷ್ಟು ನಿಮಗೆ ಬಿಸಿ ಆಗುತ್ತೋ, ಕೊತ ಕೊತ ಕುದಿಯೋದು ಕುಡಿಬೇಡಿ, ಹಾಗಂದ್ಬಿಟ್ಟು ಬೆಚ್ಚಗೂ ಕುಡಿಯೋಕ್ಕೆ ಹೋಗಬೇಡಿ. ಎಷ್ಟು ಬಿಸಿ ಕುಡಿಯೋಕ್ಕೆ ಸಾಧ್ಯನೋ ಅಷ್ಟು ಬಿಸಿ ನೀರು ಕುಡೀರಿ. ಖಾಲಿ ಹೊಟ್ಟೆಗೆ ಜೀರಿಗೆನ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡೀರಿ. ಇಲ್ಲ ಅಂತಂದರೆ ಬಿಸಿ ನೀರಿಗೆ ಸ್ವಲ್ಪ ಇಂಗು, ಇಂಗನ್ನು ಒಳ್ಳೆ ಇಂಗು ನೋಡಿ ತಗೊಂಡು ಅದನ್ನು ಹಾಕ್ಬಿಟ್ಟು ಒಂದು ಚಿಟಿಕೆ ಹಾಕಿ, ಒಂದು ಚಮಚ ಎರಡು ಚಮಚ ಹಾಕಿದ್ರೆ ಬಾಡಿ ಹೀಟಾಗುತ್ತೆ, ಇಂಗು ಹಾಕ್ಕೊಂಡು ಕುಡೀರಿ. ಇನ್ನೂ ನಮಗೆ ಎದೆ ಉರಿ ಜಾಸ್ತಿ ಆಗ್ತಾಯಿದೆ ಅಂದರೆ ಕೆಲವರಿಗೆ ಚಕ್ಕೆ ಲವಂಗ ತಿಂದರೆ ಆಗೋದಿಲ್ಲ ಅದು, ಆಮೇಲೆ ಹುಣಸೆ ಹುಳಿ ತಿಂದರೆ ಆಗೋದಿಲ್ಲ, ಆಮೇಲೆ ಹೊರಗಡೆ ಫುಡ್ ತಿಂದರೆ ಆಗೋದಿಲ್ಲ, ಆಮೇಲೆ ನೀರಿನಿಂದನೂ ಸಹ ಕೆಲವೊಂದು ತೊಂದರೆಗಳಾಗುತ್ತೆ. ಹಂಗಾಗಿ ನೋಡಿಕೊಂಡು ನಮ್ಮ ಆರೋಗ್ಯಕ್ಕೆ ಏ ಕಡಲೆ ಹಿಟ್ಟು, ಬಜ್ಜಿ ಬೋಂಡ ವಡೆ ತಿಂದರೆ ಆಗೋದಿಲ್ಲ, ನೋಡಿಕೊಂಡು ನಾವು ಬಳಕೆ ಮಾಡಬೇಕಾಗುತ್ತೆ ಊಟದಲ್ಲಿ. ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು ಹೊರಗಡೆ ತಿಂಡಿ ಪಾನಿಪುರಿ ಗೋಬಿ ಮಂಚೂರಿ ಎಲ್ಲ ತಿ ತಿನ್ಕೊಂಬಂದ್ಬಿಡೋದು, ಆಮೇಲೆ ಮನೇಲಿ ಊಟ ಮಾಡಬಾರ್ದು, ಮಲ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾರೆ. ಆ ಕೆಲಸನ ಮಾಡೋಕ್ಕೆ ಹೋಗಬೇಡಿ. ಟೈಮು ಸರಿಯಾಗಿ ಅದು ನೀವು ಹತ್ತು ತುತ್ತು ತಿಂತಿರ್ತೀರ ಅಂದರೆ ಅಟ್ಲೀಸ್ಟ್ ಒಂದು ತುತ್ತಾದರೂ ತಿಂದು ಮಡಿಕೊ ಮಲ್ಕೊಳ್ಳಿ, ಅಥವಾ ತಿಂದ್ಕೊಂಡು ಹೋಗಿ ಕೆಲಸಕ್ಕೆ ಆಗಲಿ ಹೊರಗಡೆ ಹೋಗ್ಬೇಕಾದ್ರೆ ಆಗಲಿ. ಹಸ್ಕೊಂಡು ಮಾತ್ರ ಟೈಮನ್ನು ವೇಸ್ಟ್ ಮಾಡಬೇಡಿ ಅಥವಾ ಹಸ್ಕೊಂಡಿರೋಕ್ಕೆ ಹೋಗಬೇಡಿ. ಇದರಿಂದ ಜೀವನ ಮತ್ತು ನಮ್ಮ ಶರೀರ ಹಾಳು ಅಂತಲೇ ಹೇಳ್ತೀನಿ. ಹಾಗಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆನ ಅಷ್ಟು ಕಡೆಗಣಿಸ್ಬಾರ್ದು, ತುಂಬಾ ಪ್ರಾಬ್ಲಮ್ಗಳಾಗುತ್ತೆ. ಇನ್ನು ಪೂಜೆ ಸಾಮಾನೆಲ್ಲ ತೊಳೆದ್ಬಿಡೋಣ ಅಂತ ಅಂದ್ಬಿಟ್ಟು ಪೂಜೆ ಸಾಮಾನೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಇನ್ನು ಈ ಸಲ ನಾನು ದೀಪಾವಳಿ ಹಬ್ಬದ ದಿನ ನಾನು ಮಾಡಿ ಮಾಡಿರ್ತಕ್ಕಂಥ ಮಹೇಶ್ ನಾನು ದೀಪಾವಳಿ ಹಬ್ಬದ ದಿನ ಈ ಒಂದು ಮಾಹಿತಿನ ನಿಮಗೆ ಕೊಡಬೇಕು ಅಂದ್ಕೊಂಡಿದ್ದೆ. ಅಂದರೆ ಅಮಾವಾಸ್ಯೆ ದಿನ, ಧನ ತ್ರಯೋದ ತ್ರಯೋದಶಿ ದಿನ ಈ ಮಾಹಿತಿ ಕೊಡಬೇಕು ಅಂದ್ಕೊಂಡಿದ್ದೆ, ಬಟ್ ಕೊಡೋಕ್ಕಾಗಲಿಲ್ಲ. ಪ್ರಾಬ್ಲಮ್ ಏನು ಅಂತಲೂ ಸಹ ಹೇಳಿದ್ದೀನಿ. ಇನ್ನು ನಾನು ಹೇಳುವಂಥ ಮಾತನ್ನು ಖಂಡಿತ ಕಡೆಗಣಿಸ್ಬೇಡಿ, ಖಂಡಿತ ಕಿವಿಗೆ ಹಾಕ್ಕೊಳ್ಳಿ. ಅಯ್ಯೋ ಏನೋ ಹೇಳ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಕಡೆಗಣಿಸ್ಬೇಡಿ. ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಹಲವಾರು ಮಾತ್ರೆಗಳನ್ನ ತೊಗೋಬೋದು. ದಯವಿಟ್ಟು ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಿ. ಅದ್ರ ಜೊತೆಗೆ ನಮ್ಮ ಮನೆ ಊಟ ಅನ್ನೋದನ್ನು ಮಾಡಿ, ಸಾಧ್ಯವಾದಷ್ಟು ಯಾವುದರಿಂದ ಶುರುವಾಗುತ್ತೆ ಅನ್ನೋದನ್ನು ನಮ್ಮನ್ನು ನಾವೇ ಕಂಡುಹಿಡ್ಕೋಬೇಕು, ಆಯಿತಾ. ಇವ ಈ ಸಲ ನಾನು ಮನೆಯಲ್ಲಿ ಮಾಡಿ ಅಮಾವಾಸ್ಯೆ ದಿನ ಮಾಡಿದ್ದು ಮಾಡಿದ ಪೂಜೆ ಅಂತ ಅಂದ್ಬಿಟ್ಟು ಈ ಸಲ ನಾನು ಅಂತಲ್ಲ, ಪ್ರತಿ ವರ್ಷವೂ ನಾನು ಮಾಡ್ತಾ ಇರ್ತೀನಿ. ಒಂದು ಕೆಂಪು ಬಟ್ಟೆನ ನಾನು ತಗೊಂಡೆ. ಅದು ಹೊಸ ಬಟ್ಟೆನೇ ಆಗಿರಬೇಕು, ಬಳಕೆ ಮಾಡಿರೋ ಬಟ್ಟೆಗಳನ್ನು ಆಗಿರಬಾರ್ದು. ಅದನ್ನು ವಾಶ್ ಮಾಡಿ ಒಣಗಾಕಿದ್ದೆ. ಒಣಗಾಕಾಗ ಆಗ ಆಗಿದ್ಮೇಲೆ ನಾನು ಫಸ್ಟು ನಮ್ಮ ಮನೆಯಲ್ಲಿ ಆರು ಬಟ್ಲಡಿಕೆನ ತಗೊಂಡೆ. ಆರು ಬಟ್ಲಡಿಕೆ ತಗೊಂಡೆ. ಆಮೇಲೆ ಅದಾದಮೇಲೆ ಆರು ಕಮಲದ ಬೀಜಗಳನ್ನು ತಗೊಂಡೆ, ಆರು ಗೋಮತಿ ಚಕ್ರ ತಗೊಂಡೆ, ಹಾಗೆ ಒಂದೊಂದು ರೂಪಾಯಿ ಕಾಯಿನು ಆರನ್ನು ತಗೊಂಡೆ. ಮತ್ತು ಲಕ್ಷ್ಮೀ ಕವಡೆ ಅಂತ ಬರುತ್ತೆ, ಅದು ಸಣ್ಣದಾಗಿ ಯೆಲ್ಲೋ ಕಲರ್ ಇರುತ್ತೆ, ತುಂಬ ಡಾರ್ಕ್ ಯೆಲ್ಲೋ ಅಲ್ಲ, ಲೈಟ್ ಯೆಲ್ಲೋ ಕಲರ್ ಇರುತ್ತೆ. ಅದನ್ನು ಲಕ್ಷ್ಮೀ ಕವಡೆ ಅಂತ ಹೇಳ್ತಾರೆ. ಬ್ಲ್ಯಾಕ್ ಕವಡೆ ಎಲ್ಲ ತಗೋಬೇಡಿ, ಲಕ್ಷ್ಮೀ ಕವಡೆ ತಗೊಳ್ಳಿ. ಲಕ್ಷ್ಮೀ ಕವಡೆನ ಆರನ್ನು ತಗೊಂಡಿದ್ದೀನಿ, ಲವಂಗನ ಆರು ತಗೊಂಡೆ, ಏಲಕ್ಕಿ ಕಾಯಿನ ಆರು ತಗೊಂಡಿದ್ದೀನಿ, ಅರಿಶಿನ ಕೊನೆಯನ್ನು ಆರು ತಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನೀವು ಮೊನೆ ಮುರಿಯೋಕ್ಕೆ ಹೋಗಬೇಡಿ, ಅಂಗಡಿನಲ್ಲಿ ನೋಡಿ ಆರಿಸ್ಕೊಡಿ. ಆ ಕಡೆ ಈ ಕಡೆ ಕೌಟ್ಲು ಬಂದಿರುತ್ತೆ ನೋಡಿ, ಆ ಥರ ಅರಿಶಿನ ಕೊನೆ ಆದರೂ ತುಂಬಾ ಒಳ್ಳೆಯದು. ಆಮೇಲೆ ಅದ್ರ ಜೊತೆಗೆ ಕರ್ಪೂರ, ಪಚ್ಚ ಕರ್ಪೂರ ಇದ್ದರೆ ತುಂಬ ಒಳ್ಳೆಯದು. ಪಚ್ಚ ಕರ್ಪೂರ ನಮ್ಮ ಹತ್ರ ಇಲ್ಲ ಅಂತಂದರೆ ಮಾಮೂಲಿ ಕರ್ಪೂರವನ್ನು ಆರು ಬಿಲ್ಲೆಗಳ ಕರ್ಪೂರಗಳನ್ನು ನಾವು ಹಾಕೋಬೇಕಾಗತ್ತೆ. ಇದಿಷ್ಟನ್ನು ನಾವು ನಾನು ಆ ಬಟ್ಟೆಗೆ ಹಾಕಿ ಕಟ್ಕೊಳ್ತೀನಿ. ಅದಷ್ಟನ್ನು ಒಂದು ತಟ್ಟೆಗಿಟ್ಟು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ, ಹೂವು ಹಾಕಿ ಪೂಜೆ ಮಾಡಿ, ಮಂಗಳಾರತಿ, ಧೂಪ ದೀಪ ಎಲ್ಲ ಮಾಡಾದಮೇಲೆ ಅದನ್ನು ನೀಟಾಗಿ ಕಟ್ಟಿ ನಾನು ಮನೆ ಬೀರು ಒಳಗಡೆ ನಾನು ಇಡ್ತೀನಿ. ಬೀರು ಒಳಗಡೆ ಏನಾದರೂ ಇಡ್ಬೋದು, ಇಲ್ಲ ನಾನು ವ್ಯವಹಾರ ಮಾಡ್ತಾಯಿದ್ದೀನಿ ಗಲ್ಲಾಪೆಟ್ಟಿಗೆಯಲ್ಲಿ ಇಡ್ಬೋದು ಅಂತಂದರೆ ಖಂಡಿತ ಗಲ್ಲಾಪೆಟ್ಟಿಗೆ ಒಳಗ ಒಳಗಡೆ ಇಡಿ, ತುಂಬಾ ಒಳ್ಳೆಯದಾಗುತ್ತೆ. ಏಕೆಂದರೆ ಲಕ್ಷ್ಮಿಗೆ ಆರು ಅಂದರೆ ತುಂಬಾ ಇಷ್ಟ. ಇದೆಲ್ಲವೂ ಸೇರಿ ಆರು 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 ಅಂದರೆ ಎಷ್ಟಾಯಿತು ನೀವೇ ಲೆಕ್ಕ ಲೆಕ್ಕ ಹಾಕೊಳ್ಳಿ. ಟೋಟಲ್ ಒಂಬತ್ತು ಪದಾರ್ಥಗಳನ್ನು ನಾನು ಇಲ್ಲಿ ಹಾಕಿದ್ದೀನಿ. ಲವಂಗನೂ ಲಕ್ಷ್ಮೀ ಸ್ವರೂಪ, ಏಲಕ್ಕಿ ಲಕ್ಷ್ಮೀ ಸ್ವರೂಪ, ಅದು ಅಡಕೆ, ಇನ್ನು ಗಾದೆನೇ ಇದೆ, ಅಡಕೆಗೆ ಹೋದ ಮಾನ ಆನೆ ಆನೆ ಕೊಟ್ಟರು ಬರಲ್ಲ ಅಂತ, ಅದು ಲಕ್ಷ್ಮೀ ಸ್ವರೂಪ. ಇದನ್ನೆಲ್ಲ ತಿಳ್ ಇದನ್ನೆಲ್ಲನೂ ನಾನು ಹಾಕಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಬೀರು ಒಳಗಡೆ ಇಡಿ. ಇದನ್ನು ಬದಲಾಯಿಸ್ಬೋದಾ ಅಂತಂತಂದರೆ ಅಮಾವಾಸ್ಯೆ ದಿನ ತೆಗೀರಿ ನೀವು, ಮತ್ತೆ ಅದನ್ನೆಲ್ಲ ತಗೊಳ್ಳಿ. ತಗೊಂಡಾದಮೇಲೆ ಒಂದು ತಟ್ಟೆಗೆ ಹಾಕಿಡಿ, ಪೂಜೆ ಮಾಡಿ. ಪೂಜೆ ಮಾಡಾದಮೇಲೆ ಕರ್ಪೂರ ಒಂದು ಕರಗಿರುತ್ತೆ, ಕರ್ಪೂರ ಒಂದನ್ನು ಚೇ ನೀವು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಸಂಪೂರ್ಣ ಕರಗೋಗಿರುತ್ತೆ ಕ ಕರ್ಪೂರ.
ಇಲ್ಲಾಂದರೆ ಏನಾರೋ ಸ್ವಲ್ಪ ಇತ್ತು ಅಂದರೆ ಅದನ್ನು ತೆಗೆದು ಹೊರಗಡೆ ಹಾಕ್ಬಿಟ್ಟು ಮತ್ತೆ ಅದಕ್ಕೆ ಆರು ಕರ್ಪೂರವನ್ನು ಹಾಕ್ಬಿಟ್ಟು ಮತ್ತೆ ಅದಕ್ಕೆ ಪೂಜೆ ಒಂದು ಒಂದು ಹಳ್ಳು ಹೂವು ಎಲ್ಲ ಇಟ್ಟು ಮತ್ತೆ ಪೂಜೆ ಮಾಡಿ ಮತ್ತೆ ಗಂಟು ಕಟ್ಟಿಡಿ. ಮತ್ತೆ ಬದಲಾಯಿಸುವಂಥ ಅವಶ್ಯಕತೆಯನ್ನು ಖಂಡಿತ ಇರೋದಿಲ್ಲ. ಅದನ್ನು ಅಕಸ್ಮಾತ್ ನಾನು ಬದಲಾಯಿಸಲೇಬೇಕು ಅಂತ ಅನ್ನೋದಾದರೆ ಮನೆಗಳಲ್ಲಿ ಸೂತ್ಕ ಬರುತ್ತೆ ಗೊತ್ತಾ, ಆ ಟೈಮಲ್ಲಿ ಬದಲಾಯಿಸಿ. ಇದನ್ನೆಲ್ಲವನ್ನು ತಗೊಂಡು ನೀರಿಗೆ ಬಿಡಿ. ಕಾಯಿನ ಮಾತ್ರ ನಿಮ್ಮ ಮನೆ ಬಳಕೆಗೆ ಮಾಡ್ಕೊಳ್ಳಿ. ಗೋಮತಿ ಚಕ್ರ, ಆಮೇಲೆ ಕವಡೆ, ಅದನ್ನೆಲ್ಲವನ್ನು ನೀರು ಬಿಟ್ಟು ಹೊಸದಾಗಿ ತಗೊಂಡು ಮತ್ತೆ ಕಟ್ಟಿಟ್ಕೊಳ್ಳಿ. ಅಮಾವಾಸ್ಯೆ ದಿನವೇ ಮಾಡಬೇಕು. ಅಮಾವಾಸ್ಯೆ ದಿನ ಲಕ್ಷ್ಮೀ ಮನೆಗೆ ಬರ್ತಾಳೆ ಅಂತ ಹೇಳ್ತಾರೆ. ಅಮಾವಾಸ್ಯೆ ದಿನ ನಾವೇನನ್ನೂ ಹೊರಗಡೆ ಕೊಡಬಾರ್ದು ಅಂತ ಹೇಳ್ತಾರೆ. ಅಮಾವಾಸ್ಯೆ ದಿನ ದುಡ್ಡು ಕಾಸು ಮನೆಗೆ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಧನ ತ್ರಯೋದಶಿ ತ್ರಯೋದಶಿ ದಿನ ಇದನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಾ ಇದೆ, ಒಳ್ಳೆಯದಾಗುತ್ತೆ ಕೂಡ, ನಮಗೂ ಒಳ್ಳೆಯದಾಗಿದೆ. ಯಾಕೆ ಅಂದರೆ ಈ ಮಾತನ್ನು ನಾನು ದೀಪಾವಳಿಗೂ ಮುಂಚೆನೇ ನಾನು ಹೇಳಬೇಕಾಯಿತು, ಈ ಮಾತನ್ನು ಮಾಹಿತಿನ ಕೊಡಬೇಕಾಯಿತು. ನಾನು ಆಗಲೇ ಹೇಳಿದ್ನಲ್ಲ, ಈ ಒಂದು ಕಾರಣದಿಂದ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಈ ಸಲ ಹಬ್ಬನೂ ಸಹ ನಿಮ್ಮದೇ ಮಾಡೋಕ್ಕೂ ಆಗಲಿಲ್ಲ ಅಂತಲೇ ಹೇಳ್ತೀನಿ. ಇದೆಲ್ಲವನ್ನು ಮಾಡಾದಮೇಲೆ ನೀಟಾಗಿ ಅದನ್ನು ಗಂಟು ಕಟ್ಟಿಡಿ. ಯಾರಿಗೂ ಹೇಳೋಕ್ಕೆ ಹೋಗಬೇಡಿ, ಯಾರಿಗೂ ತೋರಿಸೋದಕ್ಕೆ ಹೋಗಬೇಡಿ. ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆ ಅಂತ ಇರುತ್ತಲ್ವ, ಸಾಧ್ಯವಾದರೆ ಹೊಸ್ದಾಗಿ ಮನೆ ಕಟ್ಟಿಸ್ತಾ ಇದ್ದೀನಿ ಅಂತಂದರೆ ಅಲ್ಲಿ ಸಂಪ್ ಸಂಪ್ ಕಟ್ ಕಟ್ಟುವಂಥ ವ್ಯವಸ್ಥೆ ಮಾಡ್ಕೊಳ್ಳಿ. ಸಂಪ್ ಕಟ್ಸೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ನಲ್ಲಿನಾದರೂ ಇಡಿಸಿ. ಅಲ್ಲಿ ಯಾವಾಗಲೂ ನೀರು ತುಂಬಿರಬೇಕು. ಏನೂ ಇಲ್ಲ ನಮ್ಮ ಮನೆಯಲ್ಲಿ, ನಾವು ಬಾಡಿಗೆ ಮನೇಲಿ ಇದ್ದೀವಿ, ಈಶಾನ್ಯ ಮೂಲೆಯಲ್ಲಿ ನಾವು ಏನು ಇಡ ಇಡೋಕ್ಕಾಗಲ್ಲ ಅಂತಂದರೆ ಒಂದು ಮನೆಯಲ್ಲಿ ಒಂದು ಈಶಾನ್ಯ ಅಡುಗೆ ದೇವ್ರ ಮನೆಯಲ್ಲಿ ಒಂದು ಲೆಕ್ಕಾಚಾರ ಹಾಕ್ಕೊಂಡು ಅದು ಈಶಾನ್ಯ ಮೂಲೆಯಲ್ಲಿ ಕರೆಕ್ಟಾಗಿ ಒಂದು ತಾಮ್ರದ ಚೊಂಬಿಗೆ ಒಂದು ತಾಮ್ರದ ಚೊಂಬು ತೊಗೊಂಡು ಅದಕ್ಕೆ ನೀರನ್ನು ತುಂಬಿ, ತುಂಬಾದ್ಮೇಲೆ ಅದಕ್ಕೆ ಅಕ್ಷತೆ ಕಾಳು, ತಾಮ್ರದ ಚೊಂಬನ್ನು ಇಡುವಂಥ ಜಾಗನೂ ಹೇಳ್ಬಿಡ್ತೀನಿ. ಒಂದು ಮಣೆನೇ ಹಾಕಬೇಕು, ಅದಕ್ಕೆ ಮರದ ಮಣೆನೇ ಹಾಕಬೇಕು, ಬೇರೆ ಮಣೆ ಇಡೋಂಗಿಲ್ಲ. ಮಣೆಗೆ ಅರ್ಶಿನ ಸವರಿ, ಅರ್ಶಿನ ಕುಂಕುಮ ಇಟ್ಟು ಅಕ್ಷತೆ ಕಾಳು ಹಾಕಿ, ರಂಗೋಲಿ ಬಿಟ್ಟು ಅದಕ್ಕೆ ಅಕ್ಷತೆ ಕಾಳು, ಅರ್ಶಿನ ಕುಂಕುಮ, ಹೂವು ಎಲ್ಲ ಇಟ್ಟು ಅದ್ರ ಮೇಲೆ ತುಂಬದ ಒಂದು ಚೊಂಬನ್ನು, ತಾಮ್ರದ ಚೊಂಬನ್ನು ಇಟ್ಟು ಅದಕ್ಕೆ ಅಕ್ಷತೆ ಕಾಳು, ಅರ್ಶಿನ ಕುಂಕುಮ, ಹೂವು ಎಲ್ಲನೂ ಹಾಕಿ ಪೂಜೆ ಮಾಡಬೇಕು. ವಾರ ವಾರ ಬದಲಾಯಿಸ್ತಾ ಇರಬೇಕು ಆ ನೀರನ್ನು. ಮಂಗಳವಾರ ಬದಲಾಯಿಸಿ, ಇಲ್ಲ ಶುಕ್ರವಾರ ಆ ನೀರನ್ನು ಬದಲಾಯಿಸಿ ಮತ್ತೆ ಅದೇ ಥರನೇ ಪ್ರೋಸೆಸ್ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಖಂಡಿತ ಬೇಜಾರು ಮಾಡ್ಕೋಬೇಡಿ. ಮುಂದಿನ ಅಮಾವಾಸ್ಯೆಯ ದಿನ ಮತ್ತೆ ನಾನು ಇದೇ ಥರ ನಿಮಗೆ ಹೇಳ್ಕೊಡ್ತೀನಿ, ತೋರಿಸ್ತೀನಿ ಕೂಡ ಯಾವ ಥರ ಮಾಡಬಹುದು ಅಂತಲೂ ಸಹ ನಿಮಗೆ ತೋರಿಸ್ತೀನಿ. ಖಂಡಿತ ಪ್ರಯತ್ನ ಪಡಿ ಸ್ನೇಹಿತರೆ. ನಾನು ಈ ಥರ ಮಾಡಿದ್ದೀನಿ ಅಂತ ಯಾರಿಗೂ ಹೇಳೋಕ್ಕೆ ಹೋಗಬೇಡಿ. ಮನೆಗೆ ಒಳ್ಳೇದಾಗಲಿ, ಏಳಿಗೆ ಆಗಲಿ, ಮನೆಯಲ್ಲಿ ಎಲ್ಲರ ಆರೋಗ್ಯನೂ ಚೆನ್ನಾಗಿರಲಿ, ಮನೆಯಲ್ಲಿ ಯಾವಾಗಲೂ ಶಾಂತಿ ನೆಲೆಸಿರಲಿ, ನಾವು ಅಂದ್ಕೊಂಡು ಕೆಲಸಗಳನ್ನು ಆಗಿರಲಿ, ಆಗಲಿ, ನನಗೆ ಒಳ್ಳೆ ಹೆಸರು ಬರಲಿ, ಒಳ್ಳೆ ನಮ್ಮ ನನ್ನ ಮನೆಯಲ್ಲಿ ಎಲ್ಲರ ಮನಸ್ಸು ಸಂತೋಷವಾಗಿರಲಿ ಅಂತ ಅಮ್ಮನ ಹತ್ರ ಬೇಡಿಕೊಂಡು ನೀವು ಖಂಡಿತ ನೀವು ಆ ಆ ಒಂದನ್ನು ಕ ಪೂಜೆನ ಮಾಡಿ. ಕೆಲವರು ಏನು ಮಾಡ್ತೀರಾ, ನನಗೆ ಒಂದು ಕೋಟಿ ಬೇಕು, ನನ್ನ ಮನೆ ಬೇಕು ಅಂತಾರೆ. ಇದೆಲ್ಲ ಸರಿಯಾಗಿದ್ದರೆ, ಆರೋಗ್ಯ ಸರಿಯಾಗಿದ್ದರೆ, ನೆಮ್ಮದಿ ಸರಿಯಾಗಿದ್ದರೆ ಬಿಸ್ನೆಸ್ ಅಂತ ಅನ್ನೋದು ತನ್ನ ತಾನೇ ನಡೆಯುತ್ತೆ. ದುಡ್ಡು ಉಳಿತಾಯ ಆದರೆ ನಾವು ದುಡ್ಡನ್ನು ತನ್ನ ತಾನೇ ಉಳಿಸ್ತೀವಿ, ಉಳಿಸಾದ್ಮೇಲೆ ಬೆಳೆಸೇ ಬೆಳೆಸ್ತೀವಿ. ಬೆಳೆಸೋದು ಯಾವ ರೀತಿ ಅಂತಲೂ ಸಹ ತುಂಬ ಸಲ ನಾನು ಹೇಳಿದ್ದೀನಿ, ಎಲ್ಲಿ ಹೆಂಗೆ ಮಾಡಬೇಕು ಅಂತ. ಅದನ್ನೆಲ್ಲ ನಾವು ಮಾಡೋದಾದರೆ ನಾವು ಅಂದ್ಕೊಂಡಿರೋ ಕೆಲಸ, ಅಂದ್ಕೊಂಡಿರೋ ಗುರಿ ಎಲ್ಲ ನಾವು ಮುಟ್ಬೋದು ಸ್ನೇಹಿತರೆ. ಇವತ್ತು ಗುರುವಾರ ಆಗಿರೋದ್ರಿಂದ ಇವತ್ತೆಲ್ಲ ಪೂಜೆ ಸಾಮಾನೆಲ್ಲ ತೊಳ್ಕೊಂಡು, ನಮ್ಮ ಮನೆ ದೇವರು ತಿಮ್ಮಪ್ಪ ಆಗಿ ಆಗಿರೋದ್ರಿಂದ ನಾಮವನ್ನು ಇಡ್ತೀನಿ. ನಾಮ ಇಟ್ಟು ಅರ್ಶಿನ ಕುಂಕುಮ ಇಟ್ಟು ಪೂಜೆನ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಯಾವಾಗಲೂ ಆ ತಟ್ಟೆ ಇದೆಯಲ್ಲ ದೇವ್ರ ಮುಂದೆ, ಬಾಬು ಗುರುಮೊಳ ಮುಂದೆ ತಟ್ಟೆ ಇಟ್ಟಿದ್ದೀನಲ್ಲ, ಆ ತಟ್ಟೆನ ಯಾವಾಗಲೂ ಅದೇ ಥರನೇ ಇಟ್ಟಿರಬೇಕು ನಮ್ಮ ಮನೆಗಳಲ್ಲಿ. ಗೊತ್ತಿಲ್ಲ ಕಾರಣ ಏನಂತ, ಆ ತಟ್ಟೆನ ಇಟ್ಟೇ ಪೂಜೆ ಮಾಡಬೇಕು. ದೇವ್ರ ಫೋಟೋ ಇಟ್ಟು ಇಲ್ಲದೇ ಇರೋ ಪರವಾಗಿಲ್ಲ, ತಟ್ಟೆ ಇಟ್ಟು ಪೂಜೆ ಮಾಡಿರಿ, ಅರ್ಶಿನ ಎರಡು ದೀಪ ಹಚ್ಚಿ ಅಂತ ಹೇಳ್ತಾರೆ. ಕಾರಣ ಏನು ಅಂತ ನನಗೂ ಇದುವರೆಗೂ ಗೊತ್ತಿಲ್ಲ. ಇನ್ನು ರಾಗ ರಾಯರಿಗೆ ಅರ್ಶಿನ ಕುಂಕುಮ ಇಡಬೇಡಿ, ಯತಿಗಳು ಅವರು ಅಂತ ಹೇಳ್ತಾರೆ. ಗೊತ್ತಿಲ್ಲ, ಪೂಜೆ ಅನ್ನೋದು ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದು, ನಮ್ಮ ಮನಸ್ಸಿಗೆ ಹೆಂಗೆ ಖುಷಿ ಆಗುತ್ತೋ ಆ ಥರ ನಾನು ಮಾಡಬೇಕು ಅಂತ ನಾನು ಬಯಸ್ತೀನಿ. ಹೀಗೆ ಹಾಗೆ ಅಂತ ಮಾಡಿದ್ರೆ ಏನೋ ಒಂಥರ ಫೋಟೋದಲ್ಲಿ ಕಳೆನೇ ಇರೋದಿಲ್ಲ ಅನ್ನೋ ಕಾಣಿಸುತ್ತೆ. ಹಾಗಾಗಿ ಅರಿಶಿನ ಕುಂಕುಮನ ಹೇಳ್ತೀನಿ. ಸ್ನೇಹಿತರೆ, ಇನ್ನು ತೆಂಗಿನಕಾಯಿ ಕಂಠ ತಗೊಂಡು ಒಲೆ ಮೇಲೆ ಇಟ್ಟು ಅದನ್ನು ಕೆಂಡ ಮಾಡಿಕೊಂಡು ಧೂಪ ಹಾಕಿದ್ದಾಯಿತು, ಮಂಗಳಾರತಿನೂ ಮಾಡಿದ್ದಾಯಿತು. ಎಲ್ಲರಿಗೂ ನನ್ನ ದತ್ತಪ್ಪ, ನನ್ನ ಶ್ರೀನಿವಾಸ ಸ್ವಾಮಿ ಎಲ್ಲರೂ ಎಲ್ಲರಿಗೂ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. Thank you.